ಹಾಯ್ ಫ್ರೆಂಡ್ಸ್, ಸೊ ನೋಡಿದ್ರಲ್ವಾ ಲಗೇಜ್ನ, ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನಾನು ಕಂಟಿನ್ಯೂಸ್ ವೀಡಿಯೋ ಮಾಡ್ತಾ ನಿಮ್ಗೆ ಹೇಳ್ತೀನಿ. ನಾವು ಯಾವ ಯಾವ ಪ್ಲೇಸ್ಗೆ ಹೋಗ್ತೀವಿ ಮತ್ತು ಅಲ್ಲಿ ಏನೇನು ನಾವು ಹೋಗಿದ್ದ ಪ್ಲೇಸಲ್ಲಿ ಏನೆಲ್ಲ ಇನ್ಫಾರ್ಮೇಷನ್ ಕೊಡಬೇಕು ನಿಮಗೆ ಅಂತ ನಾನು ಆ ಪ್ಲೇಸ್ ಬಗ್ಗೆನೂ ನಾನು ಸಹ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾವಿವತ್ತು ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಸೊ ನನ್ಗೆ ತುಂಬ 2.5 ಇಯರ್ಸ್ ಆಗಿತ್ತು ನನ್ನ ಹಸ್ಬೆಂಡ್ ಜೊತೆ ಹೋಗಿ ಟ್ರಿಪ್ಪು. ಸೊ ಇವಾಗ ಹೋಗ್ತಾ ಇದ್ದೀವಿ. ಸೂರಜ್ಗೆ ಸ್ಕೂಲ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಹೋಗ್ಬಿಟ್ಟು ಬಂದುಬಿಡೋಣ ಅಂತ. So let's go. So friends, ನಾನು ಮಾಡೋ ವೀಡಿಯೋ ಎಲ್ಲ ಇಷ್ಟ ಆಗಿರೋ ಪ್ಲೀಸ್ ಹೊಸದಾಗಿ ಯಾರು ನನ್ನ ಚಾನೆಲ್ನ ನೋಡ್ತಿದ್ರು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನಂಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ friends. Thank you so much, love you all.
So ನಾವು ಫಸ್ಟು ಚಿಕ್ಕಮಂಗ್ಳೂರ್ಗೆ ಹೋಗೋಣ, ಅಲ್ಲಿ ಒನ್ ಡೇ ಸ್ಟೇ ಆಗಿಬಿಟ್ಟು ಒನ್ ಡೇ ಪೂರ ಅಲ್ಲಿ ಸರೌಂಡಿಂಗ್ ವ್ಯೂಸ್ ಎಲ್ಲ ನೋಡ್ಕೊಂಬರೋಣ ಪ್ಲೇಸಸ್ ಅಂತ ನಾವು ಹೊರಟ್ವಿ. ಸೊ ನಾವು ಯಾವಾಗಲೂ ಡೈರೆಕ್ಟು ಹೊರನಾಡಿಗೆ ಹೋಗ್ತಿದ್ವಿ, ಬಟ್ ಈ ಸರಿ ಒನ್ ಡೇ ಚಿಕ್ಕಮಂಗ್ಳೂರಲ್ಲೇ ನೋಡ್ಕೊಂಬರೋಣ ಪ್ಲೇಸು ಅಂದ್ಬಿಟ್ಟು ನಾವು ಚಿಕ್ಕಮಂಗ್ಳೂರಿಗೆ ಹೋಗ್ತಾಯಿದ್ವಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಚಿಕ್ಕಮಂಗ್ಳೂರಲ್ಲಿ ಯಾವ ಯಾವ ಪ್ಲೇಸ್ ಇದೆ ನೋಡ್ಬೋದು ಅಂತ ಕೇಳಿದ್ದೆ, ಬಟ್ ಯಾರೂ ರಿಪ್ಲೈ ಮಾಡಿಲ್ಲ. ನಂಗೆ ತುಂಬ ಡಿಸಪಾಯಿಂಟ್ ಆಯಿತು. ನನಗೆ ಐಡಿಯಾ ಇರಲಿಲ್ಲ ಅಲ್ಲಿ ಯಾವ ಯಾವ ಪ್ಲೇಸಸ್ ಇದೆ ಅಂತ. ಆಮೇಲೆ ನಾನು ಗೂಗಲಲ್ಲಿ ಚೆಕ್ ಮಾಡಿ ಸ್ವಲ್ಪ ಪ್ಲೇಸಸ್ನ ನೋಟ್ ಡೌನ್ ಮಾಡಿಕೊಂಡು ಒನ್ ಡೇ ಎಷ್ಟು ನೋಡ್ಬೋದು ಅಷ್ಟು ನಾವು ನೋಡ್ಕೊಂಡು ಬಂದ್ವಿ. ಸೊ ಫಸ್ಟು ನಾವು ಬೇಲೂರಿಗೆ ಹೋದ್ವಿ. ಆನ್ the way ಸಿಗುತ್ತಲ್ವ, ಸೊ ಬೇಲೂರಿಗೆ ಹೋದ್ವಿ. ಬಟ್ ನನ್ನ ಹಸ್ಬೆಂಡ್ ಹೇಳಿದ್ರು ಇದು ತುಂಬ ಟೈಮ್ ವೇಸ್ಟ್ ಆಯಿತು, ನಾವು ಬೇರೆ ಸೈಡಿಂದ ಹೋಗ್ಬೋದಿತ್ತು ಚಿಕ್ಕಮಂಗ್ಳೂರಿಗೆ, ಬೇಲೂರಿಗೆ ಹೋಗಿ ಬಂದು ಬೇಲೂರು ಹಸಿ ಹೋಗಿದ್ದು ತುಂಬ ಟೈಮ್ ವೇಸ್ಟ್ ಆಯಿತು ಅಂತ. ಸೊ ಇದು ಬೇಲೂರು. ನಮ್ಮ ಕರ್ನಾಟಕದಲ್ಲಿ ತುಂಬಾ ಚೆನ್ನಾಗಿರೋ ಹಿಸ್ಟಾರಿಕಲ್ ಪ್ಲೇಸಸ್ ಇದೆ, ತುಂಬ ಫೇಮಸ್ಸು ಕೂಡ. ಮತ್ತು ನಾವು ತುಂಬ ಲಕ್ಕಿ ಅಂತ ಹೇಳ್ಬೋದು, ನಮ್ಮ ಕರ್ನಾಟಕದಲ್ಲಿ ಎಲ್ಲ ಈ ಥರ ಪ್ಲೇಸಸ್ ಇದೆ ಅಂತ. ಸೊ ಇದು ಫುಲ್ ಎಂಟ್ರೆನ್ಸು. ಸೊ ಇದು ಲೆಫ್ಟ್ ಸೈಡಲ್ಲಿ ಆನೆದು ಮತ್ತು ಕುದುರೆದು ಐಡಲ್ ಇದೆ, ನಮ್ಮ ಇದು ಮೂರ್ತಿ ಇದೆ. ಸೊ ನಾನಿಲ್ಲಿ ತುಂಬ ಸರಿ ಬಂದುಬಿಟ್ಟಿದ್ದೀನಿ, ಬಟ್ ಆಗ ಇನ್ನೂ ಯೂಟ್ಯೂಬ್ ಚಾನೆಲ್ ಓಪನ್ ಮಾಡಿರಲಿಲ್ಲ. ಸೊ ಇದು ಎಂಟ್ರೆನ್ಸಿಂದ ಬರ್ತಾ ರೈಟ್ ಸೈಡ್ಗೆ ಕಲ್ಯಾಣಿ ಇದೆ, ಅಲ್ಲಿ ಟಾಟೈಸು ಮೀನು ಎಲ್ಲ ಇತ್ತು.
ಅಲ್ಲಿ ಮಾಡಿರೋ ಕಾರ್ವಿಂಗ್ಸ್ ಅಂದರೆ ಕೆತ್ತನೆಗಳು ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜ ನಾವು ಇಮ್ಯಾಜಿನ್ ಸಹ ಮಾಡ್ಕೊಳ್ಳೋದಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಇರುತ್ತೆ. ಅದು ನಿಜ ಆಗಿನ ಕಾಲದಲ್ಲಿ ಇಷ್ಟೊಂದು ಕ್ರಿಯೇಟಿವ್ ಆಗಿ ಮಾಡಿದಾರಲ್ಲ ಅಂದರೆ ತುಂಬ ಹ್ಯಾಟ್ಸ್ ಆಫ್ ಅವರಿಗೆ. ಸೊ ಅವತ್ತು ನಾನು ಈ ಔಟ್ಫಿಟ್ ಹಾಕಿದ್ದೆ, ಒಂದು ಕುರ್ತಾ ಲೆಗ್ಗಿನ್ ಹಾಕಿದ್ದೆ. ಇದು ಫಸ್ಟು ನಂದು ಹಸ್ಬೆಂಡು ಆ ಟ್ರಿಪ್ಪಲ್ಲಿ ಫಸ್ಟ್ ಫೋಟೋ ಇದು. ಸೊ ನಾವು ಅಲ್ಲಿಂದ ಮುಗಿಸ್ಕೊಂಡು ಡೈರೆಕ್ಟ್ ಚಿಕ್ಕಮಂಗ್ಳೂರ್ಗೆ ಹೋಗ್ಬಿಟ್ಟು ನೈಟ್ ಸಂಜೆ ಆಗಿಬಿಟ್ಟಿತ್ತು. ಸೊ ನಾವು ಮನೆ ಬಿಟ್ಟಾಗೆ 3 o'clock ಆಗಿತ್ತು. ಸೊ ಈವ್ನಿಂಗ್ ನಾವು ಅಲ್ಲಿ ಹೋಗ್ಬಿಟ್ಟು ಸ್ಟೇ ಆದ್ವಿ, ಚಿಕ್ಕಮಗಳೂರು ಸಿಟಿನಲ್ಲೇ ಸ್ಟೇ ಆದ್ವಿ ಒನ್ ಡೇ. ಸೊ ಮಾರನೇ ದಿನ ನಾವು ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೋದ್ವಿ. ಅದೇ ದಿನವೇ ನನ್ನ ಬರ್ಡೇನೂ ಇತ್ತು. ತುಂಬ ಸ್ಪೆಷಲ್ ಆಗಿತ್ತು ಈ ವರ್ಷ ಬರ್ಡೇ ಅಂತಲೇ ಹೇಳ್ಬೋದು. ಸೊ ನೇಚರ್ ಜೊತೆ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಇಷ್ಟ ಆಯ್ತು ನನಗೆ, ಮತ್ತು ತುಂಬ ಸ್ಪೆಷಲ್ ಆಗಿತ್ತು. ಮತ್ತು ಆ ಗ್ರೀನರಿ, ನಾವು ಬೆಂಗಳೂರಲ್ಲಿ ಇದ್ದು ಇದ್ದು ಆ ಸೌಂಡು ಪೊಲ್ಯೂಷನ್ಗೆ ಒಂಥರ ಮೈಂಡ್ ಎಷ್ಟು ರಿಲ್ಯಾಕ್ಸೇಷನ್ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಹೊರಗಡೆ ವ್ಯೂಸು. ಮತ್ತು ಆ ಮುಳ್ಳಯ್ಯನಗಿರಿ ಬೆಟ್ಟದ್ದು ಘಾಟ್ ಸೆಕ್ಷನ್ ಇದೆಯಲ್ವ, ಕರ್ವ್ಸ್ ಟರ್ನಿಂಗ್ಸ್ ಎಲ್ಲ ಎಷ್ಟು ದೊಡ್ಡದಾಗಿತ್ತು ಅಂದರೆ ನಿಜ ನನಗೆ ತುಂಬ ಭಯ ಆಗ್ತಿತ್ತು ನನಗಂತೂ ಅದು ಟರ್ನಿಂಗು. ಆ ವ್ಯೂ ನೋಡಿ. ಆ್ಯಕ್ಚುಲಿ ನಾವು ಬಂದಾಗ ಒಂದು 10 o'clock ಆಗಿತ್ತು. ಮಾರ್ನಿಂಗ್ 6 o'clockಗೆ ಬಂದರೆ ಮಾತ್ರ ಮಸ್ತಾಗಿರುತ್ತೆ ಇಲ್ಲಿ ವ್ಯೂ. ಮತ್ತು ಫಾಗ್ ಇರುತ್ತೆ, ಮಾರ್ನಿಂಗೇ 6 o'clockಗೆ ಬಂದರೆ ಫಾಗ್ ಇರುತ್ತೆ, ಇನ್ನೂ ಚೆನ್ನಾಗಿರುತ್ತೆ. ನಾವು ಬಂದಾಗ ಆಲ್ಮೋಸ್ಟ್ ಆಲ್ ಬಿಸಿಲು ಬಂದುಬಿಟ್ಟಿದೆ, ತುಂಬ ಸೆಕೆ ಇತ್ತು. ಮಗು ಇರೋದ್ರಿಂದ ಬೇಗ ಎದ್ದು ಬರೋದಕ್ಕಾಗೋದಿಲ್ಲ. ಸೊ ಯಾರಾದರೂ ಬರೋ ಹಾಗಿದ್ದರೆ ಸೊ 6 o'clockಗೆ ಬನ್ನಿ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ, ತುಂಬ ಚೆನ್ನಾಗಿದೆ ಇದು. ಇದು ಮುಳ್ಳಯ್ಯನ ಇದು ಟೆಂಪಲ್, ಅದು ದೇವಸ್ಥಾನ. ಇದು ಕೆಳಗಡೆ ಬೆಟ್ಟ ಹತ್ತಿದಾದ್ಮೇಲೆ ಅದಾದಮೇಲೆ ಇದು ಮೇಲೆ ಇದು ಬೆಟ್ಟ ಇದು. ನಾವು ಟಾಪಿಗೆ ಹೋಗಿದ್ವಿ, ಫುಲ್ಲು ಪೀಕ್ಗೆ. ಸೊ ನೋಡಿ ಇದು ವ್ಯೂ, ಅಲ್ಲೊಂದು ವ್ಯೂ. ಇದಕ್ಕಿಂತ ಇನ್ನೇನು ಬೇಕಲ್ವ ನಾವು ನೋಡೋದಕ್ಕೆ ಹೊರಗಡೆ ಹೋದಾಗ. ಈ ಫುಲ್ಲು ಗ್ರೀನರಿ ಮತ್ತು ಫುಲ್ಲು ಫ್ರೆಶ್ ಏರು ಮತ್ತು ಅದು ಸೈಲೆಂಟ್ ವಾತಾವರಣ ತುಂಬ ಚೆನ್ನಾಗಿತ್ತು. ಆ ಗ್ರೀನರಿ ಅಂತೂ ಮಸ್ತಾಗಿತ್ತು. ಆ್ಯಕ್ಚುಲಿ ನನಗೆ ಫೋಟೋಶೂಟ್ ಮಾಡಿಸ್ಬೇಕಂತ ತುಂಬ ಆಸೆ ಇತ್ತು, ಬಟ್ ಆದ್ರೂ ನೆಕ್ಸ್ಟು ಕಂಟಿನ್ಯೂ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ನನ್ನ ಫೋಟೋಸು ಇಟ್ಕೊಂಡಿರೋದು.
ಬಟ್ ಫೋಟೋ ಹಿಡ್ಕೊಂಡಿದ್ದೆ, ನನಗೆ ಏನೋ ಒಂಥರ ಖುಷಿ ಅವತ್ತಿನ ದಿನ. ನನ್ನ ಹಸ್ಬೆಂಡ್ ನಾನು ಏನು ಕೇಳಿದ್ರು ನಾನು ಅವತ್ತಿನ ದಿನ ಮಾತ್ರ ಏನು ಫೋಟೋ ಹೆಂಗೆ ಇಟ್ಕೊಳಕ್ಕೆ ಇದು ಮಾಡಿದ್ರು, ರಿಕ್ವೆಸ್ಟ್ ಮಾಡಿದ್ರು ಇಲ್ಲ ಅನ್ನಲಿಲ್ಲ, because ನನ್ನ ಬರ್ಡೇ ಇತ್ತು ಅಂತ. ನನ್ನ ಮಗ ಕ್ಯಾಟ್ ನೋಡಿ, ಅಲ್ಲಿ ಒಂದು ಕ್ಯಾಟ್ ಇತ್ತು, ಅದು ಬಿಡಲಿಲ್ಲ, ಅದ್ರ ಜೊತೆನೂ ಆಟ ಆಡ್ತಿದ್ದ. ಇದು ಟಾಪಿಂದ ತೋರಿಸ್ತಾ ಇರೋ ವ್ಯೂ ಇದು. ಸೊ ಅಲ್ಲಿ ಮುಗಿಸ್ಕೊಂಡು ನಾವು ಕೆಳಗಡೆ ಸ್ಟಾರ್ಟಿಂಗ್ ತೋರಿಸ್ತಿದ್ನಲ್ಲ ಮುಳ್ಳಯ್ಯನ ಟೆಂಪಲ್ ಅಂತ, ಅದು ಇದು ದೇವಸ್ಥಾನ. ಬಟ್ ಆಲ್ಮೋಸ್ಟ್ ಎಲ್ಲೂ ಫೋಟೋ ಹಿಡಿಯೋದಕ್ಕೆ ಬಿಡಲಿಲ್ಲ, ಇದೇ ಲಾಸ್ಟ್ ಫೋಟೋ ಅಂದ್ಕೊತೀನಿ. ಸೊ ಅಲ್ಲಿಂದ ಬಂದರೆ ಇದು ಹೊನ್ನಮ್ಮನ ಹಳ್ಳ ಅಂತ, ಹೊನ್ನಮ್ಮನ ಹಳ್ಳ ಫಾಲ್ಸ್ ಅಂತ. ಎಷ್ಟು ಚೆನ್ನಾಗಿತ್ತು ಅಂದರೆ ಅಲ್ಲಿರೋ ನೀರಂತೂ ಅಷ್ಟು ಕೋಲ್ಡ್ ಆಗಿತ್ತು. ನಾವು ಕಾಲು ಇಟ್ಟರೆ ಫುಲ್ಲು ಬ್ಲಡ್ ಕ್ಲಾಟ್ ಆಗ್ತಿದೆ, ಫುಲ್ಲು ಫ್ರೀಸ್ ಆಗ್ತಿತ್ತು, ಅಷ್ಟು ಚೆನ್ನಾಗಿತ್ತು ಮಾತ್ರ ಇದು.
ಚಿನ್ನ, ದೂರಕ್ಕೆ ಬಾ.
ಸೊ ಇಲ್ಲಿಂದ ಫೋಟೋ ನಾನು ಹಾಕ್ತೀನಿ ನೋಡಿ ಮುಂದೆ. ಇದು ಅಲ್ಲಿಂದು ಫೋಟೋ, ಅದು ಮುಳ್ಳಯ್ಯನಗಿರಿ ಬೆಟ್ಟದ್ದು. ಸೊ ನಾವು ಅಲ್ಲಿಂದ ಇದಕ್ಕೆ ಕಲ್ಲತ್ಗಿರಿಗೆ ಹೊರಟ್ವಿ. ಕಲ್ಲತ್ಗಿರಿಗೆ ಹೋಗಿದ್ದಕ್ಕೆ ತುಂಬ ಡಿಸಪಾಯಿಂಟ್ ಆಯಿತು. Because ಕಲ್ಲತ್ಗಿರಿಗೆ ಸಾರಿ ಕಲ್ಲತ್ತಿಗಿರಿ ಅಲ್ಲ, ಇದು ಯಾವುದಪ್ಪ ಇದು, ಬಾಬಾ ಬುಡನ್ಗಿರಿ, ಕರೆಕ್ಟ್. ಬಾಬಾ ಬುಡನ್ಗಿರಿನಲ್ಲಿ ಇದು ವ್ಯೂ ಇದು. ಆ್ಯಕ್ಚುಲಿ ಅಲ್ಲೂ ಒಂದು ಫಾಲ್ಸ್ ಇತ್ತು, ಬಟ್ ಅದೇನೋ ನಾವು ಹೋಗಲಿಲ್ಲ. ಅದು 2 ಕಿಲೋಮೀಟರ್ಸ್ ಹೋಗ್ಬೇಕಿತ್ತಂತೆ. ಅಂದರೆ ಅಲ್ಲಿ ಅವ್ರದ್ದೇ ಜೀಪು, ಒಬ್ಬರು ಒಂದು ಫ್ಯಾಮಿಲಿಗೆ 1500 ಅಂತ ಹೇಳಿದ್ರು. ಬಟ್ ನನಗೆ ನೆಸೆಸಿಟಿ ಅಂತ ಅನಿಸ್ಲಿಲ್ಲ, ಸೊ ಅದಕ್ಕೆ ನಾವು ಹೋಗಲಿಲ್ಲ. ಬಾಬಾ ಬುಡನ್ಗಿರಿಗೆ ಹೋದ್ವಿ. ಅಂದರೆ ಇಲ್ಲಿ 1500 ಅಂತ ಹೇಳಿಬಿಟ್ಟು ಜಸ್ಟ್ ಅವ್ರು ವ್ಯೂಸ್ ತೋರಿಸ್ತಾರೆ ಅಷ್ಟೇ, ಮೇಲೆ ಕರ್ಕೊಂಡೋಗಿ ಅಲ್ಲೇನೋ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ಅಂದ್ಬಿಟ್ಟು. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು ಇಲ್ಲಿ ಬಂದ್ವಿ, ಅಂದರೆ ಕಲ್ಲತ್ತಿಗಿರಿ ಫಾಲ್ಸ್ಗೆ. ಇದು ಫಸ್ಟು ಸಿಗೋವಂಥ ದೇವಸ್ಥಾನ, ಹೆಣ್ಣು ದೇವರಿದು, ಚೌಡಮ್ಮ ಅಂದ್ಬಿಟ್ಟು. ಇಲ್ಲೆಲ್ಲ ನಾನ್ ವೆಜ್ ಇದು ಮಾಡ್ತಿದ್ರು. ಸೊ ನಾವು ಅದಕ್ಕೆ ಅಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಂಡಿಲ್ಲ, ಬಂದುಬಿಟ್ವಿ ಬೇಗನೆ. ಸೊ ಮತ್ತು ಅಲ್ಲಿ ಕಲ್ಲತ್ತಿಗಿರಿ ಫಾಲ್ಸ್ ಹತ್ರ ಹೋಗೋದಕ್ಕೆ ಮುಂಚೆನೇ ಅದೇನೋ ಜಾತ್ರೆ ನಡೀತಿತ್ತು ನೋಡಿ. ಇದೇ ಕಲ್ಲತ್ತಿಗಿರಿ. ಇಲ್ಲಿ ಮಳೆ ಟೈಮಲ್ಲಿ ಮಾತ್ರ ಬನ್ನಿ ಫ್ರೆಂಡ್ಸ್, ಸುಮ್ಮನೆ ಅಲ್ಲಿ ಹೋಗ್ಬೇಡಿ, ತುಂಬ ಗಲೀಜಿತ್ತು ಅಲ್ಲಂತೂ. ನಾವು ಒಳಗಡೆನೂ ಹೋಗಲಿಲ್ಲ, ಜಸ್ಟ್ ಒಂದು ವೀಡಿಯೋ ಮಾಡಿಕೊಂಡು ನಾನು ವಾಪಸ್ ಬಂದುಬಿಟ್ಟೆ. ತುಂಬಾ ಗಲೀಜಾಗಿತ್ತು, ಒಂಚೂರು ಕ್ಲೀನ್ ಇರಲಿಲ್ಲ. ಸೊ ನಾವು ಚಿಕ್ಕಮಂಗ್ಳೂರೆಲ್ಲ ಕವರ್ ಮಾಡಿಕೊಂಡು ಪ್ಲೇಸಸ್ ಎಲ್ಲ ನೋಡಿಬಿಟ್ಟು ಸೊ ನಾವು ಇವಾಗ ಹೊರನಾಡಿಗೆ ಹೋಗ್ತಾಯಿದ್ದೀವಿ.
ನನ್ನ ಹಸ್ಬೆಂಡ್ಗೆ ಟ್ರಾವೆಲಿಂಗ್ ಅಂದರೆ ಡ್ರೈವಿಂಗ್ ಅಂದರೆ ತುಂಬ ಇಷ್ಟ, ಲಾಂಗ್ ಜರ್ನಿ ಮಾಡೋದು. ಮತ್ತು ಅವ್ರಿಗೆ ಮಳೆ ಬೀಳ್ತಿರಬೇಕು, ಅವ್ರಿಗೆ ಅವಾಗಲೇ ತುಂಬಾ ಇಷ್ಟ ಆಗುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಗೆ ಮಳೆ ಬರಲಿಲ್ಲ, ಮನೆಗೆ ಬರಬೇಕಾದ್ರೆ ಮಳೆ ಬರ್ತಿತ್ತು. ಸೊ ಈ ಫೋಟೋ ಬಂದುಬಿಟ್ಟು ಬಾಬಾ ಬುಡನ್ಗಿರಿ ಇತ್ತಲ್ವ, ಆ ಪ್ಲೇಸಲ್ಲಿ ತಗೊಂಡಿರೋ ಫೋಟೋಸು. ಇದು ಆನ್ the way ಹೊರನಾಡಿಗೆ ಬರಬೇಕಾಗಿ ತೆಗ್ದಿರೋ ಫೋಟೋ. ಇದು ಅಷ್ಟೇ ಬಾಬಾ ಬುಡನ್ಗಿರಿದೇನೆ. ಇದು ಹೊನ್ನಮ್ಮನ ಹಳ್ಳ ಅಂತ ಹೇಳಿದ್ನಲ್ವ, ತೋರಿಸಿದ್ನಲ್ವ, ಸೊ ಆ ಪ್ಲೇಸ್ದು ಇದು ಅಷ್ಟೇ. ಬಟ್ ನೀವು ಒಂದ್ಸರಿ ಹೋಗಿ ಆ ಪ್ಲೇಸ್ಗೆ, ತುಂಬಾ ಚೆನ್ನಾಗಿದೆ. ಕಪಲ್ಸ್ ಹೋಗಿ ಇನ್ನೂ ರೊಮ್ಯಾಂಟಿಕ್ ಆಗಿರುತ್ತೆ. ಸೊ ಅಲ್ಲಿಂದ ನಾವು ಹೊರನಾಡಿಗೆ ಬಂದ್ವಿ ಅಂತ ಹೇಳಿದ್ವಲ್ಲ, ಬಟ್ ಅಲ್ಲಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಮಡ್ಲಕ್ಕಿ ಕೊಡಬೇಕಿತ್ತು. ಜಸ್ಟ್ ಇದು ಪಿಕ್ ಅಷ್ಟೇ. ಸೊ ನಾವು ಹೊರನಾಡು ಮುಗಿಸ್ಕೊಂಡು ಶೃಂಗೇರಿಗೆ ಬಂದ್ವಿ. ತುಂಬಾ ಬಿಸಿಲಿತ್ತು, ಮಳೆ ಬರೋ ಹಾಗಿದ್ದಿದ್ರೆ ಚೆನ್ನಾಗಿರೋದು, ಬಟ್ ಮಳೆ ಬಂದರೆ ಓಡಾಡೋದಕ್ಕಾಗಲ್ಲ, ಅದೊಂದು ಪ್ರಾಬ್ಲಮ್ಮು. ಬಟ್ ಅದು ತುಂಬ ಬಿಸಿಲಿತ್ತು. ಮತ್ತು ಜನನೂ ಅಷ್ಟೇ ತುಂಬ ಜನ ಇದ್ದರು ಶೃಂಗೇರಿನಲ್ಲೂ, ಯಾಕಂದ್ರೆ ಸಮ್ಮರ್ ಅಲ್ವಾ, ಎಲ್ಲ ವೆಕೇಷನ್ಗೆ ಬಂದುಬಿಟ್ಟಿದ್ದಾರೆ. ಸೊ ಇವನ್ ನಾವು ಸಹ ವೆಕೇಷನ್ಗೆ ಅಂತಲೇ ಹೋಗಿರೋದು. ಬಟ್ ತುಂಬಾ ರಶ್ ಇತ್ತು ದೇವಸ್ಥಾನಗಳೆಲ್ಲನೂ. ಆ್ಯಕ್ಚುಲಿ ನಾನು ಸೂರಜ್ಗೆ ಅಕ್ಷರಾಭ್ಯಾಸನ ಶೃಂಗೇರಿಯಲ್ಲಿ ಮಾಡಿಸ್ಬೇಕು ಅಂತ ಆಸೆ ಇತ್ತು. ಬಟ್ ಕೊರೋನಾ ಇದ್ರಿದ್ರಿಂದ ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ ಫ್ರೆಂಡ್ ಹತ್ರನೇ ನಾವು ಪೂಜೆ ಮಾಡಿಸಿದ್ವಿ ಅವನಿಗೆ. ಸೊ ನೀರು ತುಂಬಾ ಕಡಿಮೆ ಇತ್ತು. ನಾವು ಲಾಸ್ಟ್ ಟೈಮ್ ಬಂದಾಗ ಎಷ್ಟು ನೀರು ಹರಿತಿತ್ತು ಗೊತ್ತಾ, ಬಿಡ್ತಾನೇ ಇರಲಿಲ್ಲ, ಫುಲ್ಲು ಕ್ಲೋಸ್ ಮಾಡಿಬಿಟ್ಟಿದ್ರು. ಬಟ್ ಈ ಸರಿ ಮಾತ್ರ ತುಂಬ ಕಡಿಮೆ ನೀರಿತ್ತು. ಫಿಶಸ್ಸು ಅಷ್ಟೇ ತುಂಬ, ನಾನು ಚಿಕ್ಕ ವಯಸ್ಸಲ್ಲಿ ನೋಡಿದಾಗ ತುಂಬ ಇತ್ತು, ಮತ್ತು ನಾರ್ಮಲ್ ಡೇಸ್ ಬಂದಾಗೂ ತುಂಬಾ ಇತ್ತು. ಬಟ್ ಈ ಸರಿ ಏನೋ ಗೊತ್ತಿಲ್ಲ, ನೀರು ಕಡಿಮೆ ಇರೋದ್ರಿಂದ ಫಿಶಸ್ ಸಹ ತುಂಬ ಕಡಿಮೆ ಇತ್ತು. ನೋಡಿ ಎಷ್ಟೊಂದು ಫಿಶಸ್ ಇದೆ, ಬಟ್ ಅಷ್ಟೊಂದು ಜಾಸ್ತಿ ಇಲ್ಲ, ನಾರ್ಮಲ್ ನಾನು ನೋಡಿರೋದಕ್ಕಿಂತ ಕಡಿಮೆ ಇತ್ತು. ನನಗೆ ಫೀಲ್ ಆಯಿತು ಆ ಥರ ಕಡಿಮೆ ಇದೆ ಅಂದ್ಬಿಟ್ಟು. ಮತ್ತು ಇಲ್ಲಿ ಇನ್ನೊಂದು ಫಿಶ್ ಇದೆಯಂತೆ ನನ್ನ ಹಸ್ಬೆಂಡ್ ಹೇಳಿದ್ರು. ಅದು ಅಲ್ಲಿ ಗುರುಜಿ ಇದ್ದಾರಲ್ವ, ಅವ್ರು ಬಂದು ಕರೆದ್ರೆ ಅವ್ರೊಂಥರ ಸೌಂಡ್ ಮಾಡ್ತಾರಂತೆ, ಹಂಗೆ ಕರೆದ್ರೆ ಮಾತ್ರನೇ ಅಂತೆ ಅದು ಬರೋ ಫಿಶು. ಬಟ್ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಎಲ್ಲರೂ ಕಡಲೆಪುರಿ ಎಲ್ಲನೂ ಹಾಕ್ತಾಯಿದ್ರು, ತಿನ್ನೋದಕ್ಕೆ ಬರ್ತಾಯಿತ್ತು ಫಿಶ್ಗಳು. ತುಂಬ ಚೆನ್ನಾಗಿತ್ತು. ಇದು ಆಗುಂಬೆ ಘಾಟು. ಎಷ್ಟು ಚೆನ್ನಾಗಿ ನನ್ನ ಅದು ಆಗುಂಬೆ ಘಾಟನ್ನ ಇಳಿಸಿದ್ರು ಅಂದರೆ ಕಾರಲ್ಲಿ ಸಖತ್ತಾಗಿ ನಂಗೆ ಡ್ರೈವಿಂಗ್ ಮಾಡ್ತಾರೆ. ನನ್ನ ಹಸ್ಬೆಂಡ್ ಡ್ರೈವಿಂಗ್ ಅಂದರೆ ನಂಗೆ ತುಂಬಾ ಇಷ್ಟ. ತುಂಬ ಫಾಸ್ಟಾಗಿ ತುಂಬ ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ಆಗುಂಬೆ. ಇದು ನಾವು ಟೂ ಟೈಮ್ಸ್ ತ್ರೀ ಟೈಮ್ಸ ಬಂದಿದ್ದೀವಿ, ಬಟ್ ಯಾವತ್ತೂ ಕರ್ಕೊಂಬಂದಿರಲಿಲ್ಲ. ದೂರದಿಂದ ತೋರಿಸಿರೋರು. ಬಟ್ ಈ ಸರಿ ನಾನು ಕರ್ಕೊಂಡೋಗಿ ಅಂತ ಹೇಳಿದೆ, ಸೊ ಕರ್ಕೊಂಡು ಬಂದರು. ತುಂಬ ಚೆನ್ನಾಗಿದೆ ವ್ಯೂ. ಸೊ ಇದು ಅಲ್ಲಿ ತಗೊಂಡಿರೋ ಫೋಟೋ ಆಗುಂಬೆದಲ್ಲಿ. ಇದು ಆನ್ the way Agumbe ಮುಗಿಸ್ಕೊಂಡು ಬರಬೇಕಾದ್ರೆ ತಗೊಂಡಿರೋ ಫೋಟೋಸ್ ಇದೆಲ್ಲ ರೋಡಲ್ಲಿ. ನಂಗೆ ಈ ವರ್ಷ ಏನೋ ಒಂಥರ ತುಂಬ ಸ್ಪೆಷಲ್ ಆಗಿತ್ತು ಮತ್ತು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ನನ್ನ ಈ ಟ್ರಿಪ್ಪಲ್ಲಿ. ಸೊ ನಾವು ಆಗುಂಬೆ ಬಂದುಬಿಟ್ಟು ಕೊಲ್ಲೂರಿಗೆ ಬಂದ್ವಿ. ಸೊ ಇಲ್ಲಿ ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಿಲ್ಲ, because ಎಲ್ಲ ಕಡೆ ಕ್ಯಾಮ್ರಾ ಅಲೋ ಇಲ್ಲ, ಫೋಟೋಸ್ ಪ್ರಾಹಿಬಿಟೆಡ್ ಅಂತಲೇ ಹಾಕ್ತಿದ್ರು. ಬಟ್ ನಾನು ಎಂಟ್ರೆನ್ಸಿಂದ ಮಾಡ್ಕೊಳೋದೆ, ಬಟ್ ಒಳಗಡೆ ಎಲ್ಲ ಗರ್ಭಗುಡಿಲೆಲ್ಲ ಬಿಡಲಿಲ್ಲ ಫೋಟೋಸ್ನ ವೀಡಿಯೋಸ್ ಮಾಡೋದಕ್ಕೆ. ಮತ್ತು ನಾವಿಲ್ಲಿ ಫೋಟೋಸ್ ತೊಗೊಳ್ಲಿಲ್ಲ. ಸೊ ಕೊಲ್ಲೂರು ಮುಗಿಸ್ಕೊಂಡು ನಾವು ಸಿಗಂದೂರಿಗೆ ಬಂದ್ವಿ. ಆ್ಯಕ್ಚುಲಿ ಇನ್ನೊಂದು ಸ್ಪೆಷಲ್ ಏನು ಅಂತಂದರೆ, ಅವತ್ತು ಅಮಾವಾಸ್ಯೆ ಇತ್ತು. ಅಮಾವಾಸ್ಯೆ ದಿನವೇ ನಾನು ಹೊರನಾಡು ಮತ್ತು ಸಿಗಂದೂರು ಎರಡು ಕಡೆಯೂ ಮಡ್ಲಕ್ಕಿ ಕೊಟ್ಟೆ ದೇವ್ರಿಗೆ. ತುಂಬ ಖುಷಿ ಆಯ್ತು ನನಗೆ. ಆ್ಯಕ್ಚುಲಿ ಲಾಂಚಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಟೈಮ್ ಆಗೋಗ್ಬಿಟ್ಟಿತ್ತು. ಈವ್ನಿಂಗು 6 o'clock last ಇದ್ದಿದ್ದು. ಅವತ್ತೇನು ಅಮಾವಾಸ್ಯೆ ಇರೋದ್ರಿಂದ ಎಲ್ಲ ಫುಲ್ ಡೆಕೋರೇಷನ್ ಮಾಡಿದರು ದೇವಸ್ಥಾನದಲ್ಲಿ. ಇನ್ನೂ ಡೆಕೋರೇಷನ್ ಮಾಡ್ತಾನೆ ಇದ್ದರು. ಜನ ಖಾಲಿ ಇದ್ದರು ಅವತ್ತಿನ ದಿನ. ಅಂದರೆ ಅಮಾವಾಸ್ಯೆ ದಿನ ಬಿಫೋರ್ ಒನ್ ಡೇನೇ ಬಂದು ಎಲ್ಲರೂ ಇರ್ತಾರೆ. ಬಟ್ ಅವತ್ತು ನಾವು ಬಂದಿದ್ದು ತುಂಬ ರಶ್ ಇರೋದು. ಸೊ ಮಾರನೇ ದಿನ ಬಂದಿದ್ವಲ್ಲ, ಸೊ ಅದಕ್ಕೋಸ್ಕರ ಜನ ತುಂಬ ಕಡಿಮೆ ಇದ್ದರು. ಮಾರ್ನಿಂಗೆಲ್ಲ ಮುಗಿಸ್ಕೊಂಡು ಹೋಗ್ಬಿಟ್ಟಿರ್ತಾರೆ.
ಸೊ ಇದು ಸಿಗಂದೂರು ಹೊರಗಡೆಯಿಂದ ದೇವಸ್ಥಾನ. ಇದು ಸಿಗಂದೂರು ದೇವರು. ಸೊ ಫ್ರೆಂಡ್ಸ್, ಇದಿನ್ನು ಕಂಟಿನ್ಯೂಸ್ ವೀಡಿಯೋ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ವಿಡಿಯೋ ಅಂತ. ಮತ್ತು ಹೊಸದಾಗಿ ಯಾರು ನೋಡ್ತಿದ್ರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you so much. Love you.